ಲೋಕಸಭೆ ಚುನಾವಣೆ ಬಂತಲ್ವಾ?
ಹೌದು.
ಹಾಗೆ ಯಾವುದರ ಪರವಾಗಿ ಇದ್ದೀರಾ ನೀವು?
ಹಾಂ.
ಯಾವುದು ಬಂದರೆ ಒಳ್ಳೇದಂತೀರಾ?
ನಾವು ಕಾಂಗ್ರೆಸ್ ಬಂದರೆ ಒಳ್ಳೆಯದು.
ಕಾಂಗ್ರೆಸ್ಸಾ?
ಹಾಂ.
ಓ, ಎಲ್ಲ ಭಾಗ್ಯ ಎಲ್ಲ ಬರ್ತಾ ಉಂಟು ಮನೆಗೆ.
ಹಾಂ.
ಬರ್ತಾ ಇದೆಯಾ 2000?
ಹಾಂ.
2000 ಎಲ್ಲ ಅಕ್ಕಿ ಬರ್ತಾ ಇದೆ ಮನೆಯವರಿಗೆ?
ಹಾಂ. ಹಾಂ, ಎಲ್ಲ ಬರ್ತದೆ. ಹಾಂ, ಬರ್ತದೆ.
ಬರ್ತಾ ಇದೆ ಅಕ್ಕಿ ಬಗ್ಗೆ.
ಹಾಂ, ಬರ್ತದೆ.
ಬಸ್ಸಿನವರಿಗೆ ಫ್ರೀಯಾ ಟಿಕೆಟು?
ಟಿಕೆಟ್ ನಮಗಿಲ್ಲ, ನಾವು ಮಂಜೇಶ್ವರ ಅಲ್ಲ.
ಹಾಂ, ಮತ್ತೆ 2000 ರೂಪಾಯಿ ಹೇಗೆ ಬರ್ತದೆ?
ಇಲ್ಲ, ಅಲ್ಲಿ ಸಾರಿ, ಅಲ್ಲಿ ಇಲ್ಲ.
ಬರ್ತದೆ ಅಂತ ಹೇಳಿದರೆ ಹಾಗಾದ್ರೆ ಯಾವುದು ನೀವು ಯಾವುದರ ಪರವಾಗಿದ್ದೀರಾ?
ನಾವು ಯಾವುದು ಯಾವುದಾದರೂ.
ಯಾವುದಾದರೂ. ಓಕೆ, ಧನ್ಯವಾದ. ಲೋಕಸಭೆ ಚುನಾವಣೆ ಬಂತಲ್ವಾ?
ಹೌದು,
ಹಾಂ, ಯಾವುದರ ಪರವಾಗಿ ಮಾತಾಡ್ತೀರಾ? ಯಾವುದು ಬಂದರೆ ಒಳ್ಳೇದಂತೀರಾ?
ಬಂದರೆ ಕಾಂಗ್ರೆಸ್ ಬಂದರೆ ಒಳ್ಳೆಯದು.
ಹಾಂ
ಮೊದಲು ನಳಿನ್ ಕುಮಾರ್ ಅವರಿದ್ದರು.
ಹಾಂ
ನಳಿನ್ ಕುಮಾರ್ ಅವರು ಅಷ್ಟು ಇದಿಲ್ಲ.
ಹ್ಞೂ
ಆಮೇಲೆ ಇವಾಗ ಚೌಟ ನಿಂತಿದ್ದಾರೆ.
ಹಾಂ ಹಾಂ
ಆದರೆ ಅವರ ಪರವಾಗಿ ಗೊತ್ತಿಲ್ಲ, ಅವರು ಏನಾದರೂ ಏನಂತ ಅವ್ರಿಗೆ ಗೊತ್ತಿಲ್ಲ.
ಹ್ಞೂ
ಆದರೆ ನಾವು ಕಾಂಗ್ರೆಸ್ಗೆ ಓಟ್ ಹಾಕ್ತಿದ್ದೀವಿ ಈ ಸಲ ಕಾಂಗ್ರೆಸ್ಸೇ.
ಹಾಂ. ಲೋಕಸಭೆ ಚುನಾವಣೆ ಬಂತಲ್ಲಮ್ಮ, ಯಾರು ಬಂದರೆ ಒಳ್ಳೇದಂತ ಅಂತೀರಾ?
ಹೌದು.
ನಿಮ್ಮ ಪ್ರಕಾರ, ಅಭಿಪ್ರಾಯ?
ಹಾಗೆಯಾ? ನಮ್ಮ ಏರಿಯಾದಲ್ಲಿ ಇರೋದು BJP ಬರುವುದಲ್ಲಿ. ನಮ್ಮ ಅಲ್ಲ, ನಮ್ಮ ಏರಿಯಾದಲ್ಲಿ ಬರುವುದೇ ಅದೇ BJP.
BJP ಅವರೇ ಬರ್ಬೇಕಂತ ನಿಮ್ಮ BJP.
Congress ಎಷ್ಟು ಇದು ಮಾಡಿದ್ರು, ಎಷ್ಟು ಕೆಲಸ ಮಾಡಿದ್ರು, ಯಾವುದು ಮೇನ್ ಮಿಷಿನಿದು ಪ್ರಾಬ್ಲಮೇ.
ಓಕೆ,
ಅದು ಸರಿ ಮಾಡಿದರೆ ಮತ್ತೆ ಎಲ್ಲ ಸರಿ ಆಗ್ತದೆ.
BJP ಪರ ಯಾರು ನಿಂತಿದ್ದಾರಮ್ಮ
ನಮ್ಮದು ಇವರು ರೂಪಶ್ರೀ.
ಎಲ್ಲಿ? ಈಗ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಎರಡು ಹೊಸ ಅಭ್ಯರ್ಥಿಗಳಿದ್ದಾರೆ.
ಹ್ಞೂ ಹ್ಞೂ
ಯಾರು ಹೇಳಿ? ಬ್ರಿಜೇಶ್ ಚೌಟ್ರು, ಆಮೇಲೆ ಪದ್ಮರಾಜ್ ಅವರು.
ಹ್ಞೂ ಹ್ಞೂ ಹ್ಞೂ.
ಹಾಂ, ಇವರಿಬ್ಬರಲ್ಲಿ ನೀವು ಪರವಾಗಿ ಯಾರು ಪರವಾಗಿದ್ದೀರಾ ನೀವು? ನಮ್ಮದು ಒಪ್ಪಿಗೆ ಹೇಗೆ ಅಂತೇಳಿ ನಿಮ್ಮ ಅಭಿಪ್ರಾಯ?
ನಾವು ಅವರೊಂದು ಸರಿ ನೋಡಲಿಲ್ಲ ಅಲ್ಲ.
ಅದೇ ಈಗ ಹೊಸ ಮುಖಗಳದು, ಈಗ ಅವರನ್ನು ನಾವು ಉಳಿಸಿದ್ರೆ ನಮ್ಮನ್ನು ಬೆಳೆಸ್ತಾರೆ ಅವರು.
ಹೌದು, ಹೊಸ ಮುಖ ಅವ್ರದ್ದು. ಹೌದು, ಅವ್ರದ್ದು ಕಾರ್ಯ ಎಲ್ಲ ನೋಡಬೇಕಲ್ಲ ನಾವು. ಹೇಳಿದ್ರೆ ಆಗ್ತದಾ? ಅವರ ಕೆಲಸ ಅಂತ ಹೇಗೆ ಮಾಡ್ತಾರೆ ಅದೆಲ್ಲ ನೋಡಬೇಕಲ್ಲ ನಾವು.
ಹಾಂ ಹ್ಞೂ.
ನಾವು ನೋಡೋದು ಹೇಗೆ ಹೇಳೋದು? ಆಗ್ದ ಆಗ್ದ ಹೊಸ ಮುಖದ ನಾವೆಲ್ಲ ಅಭಿಪ್ರಾಯ ನೋಡಬೇಕಲ್ಲ ಅವ್ರದ್ದು.
ಈಗ ನಾವು ಮಂಗಳೂರಿನ ಪ್ರೈವೇಟ್ ಬಸ್ ಸ್ಟ್ಯಾಂಡಲ್ಲಿ ಇದ್ದೀವಿ. ಇಲ್ಲಿ ಬಸ್ ಡ್ರೈವರ್ಗಳು, ಬಸ್ ಕಂಡಕ್ಟರ್ಗಳು, ಪ್ರಯಾಣಿಕರು ಎಲ್ಲರೂ ಇದ್ದಾರೆ. ನೋಡೋಣ ಯಾರಿಗೆ ಓಟ್ ಹಾಕ್ತಾರೆ, ಯಾರನ್ನ ಗೆಲ್ಲಿಸ್ತಾರೆ, ಅವರ ನಾಯಕರು ಯಾರು ಮಾತಾಡ್ಸೋಣ.
ಉಚಿತ ಭಾಗ್ಯ ಬೇಡ. ಇದು ಬಸ್ ಸ್ಟ್ಯಾಂಡ್ 2.5 ವರ್ಷ ಆಯ್ತು, 2.5 ವರ್ಷ ಆಯ್ತು ಬಸ್ ಸ್ಟ್ಯಾಂಡ್ ಬಿಚ್ಚಿ. ಇದನ್ನು ಸರಿ ಮಾಡಿಕೊಡ್ಲಿಕ್ಕೆ ಉಚಿತವಾಗಿ ಯಾವ್ದು ಬೇಡ. ಯಾವ್ದು ಎರಡು ಪಾರ್ಟಿ ಎರಡು ಸಂದೇ ಲೆಕ್ಕ ನಮ್ಗೆ. ನೋಡಿ ನೀವು ಕಾಣ್ತೀರಲ್ಲ, ಏನಾದ್ರೂ ಉಂಟಾ ಇಲ್ಲಿ? 2.5 ವರ್ಷ ಆಯ್ತು. ಒಂದು ನೀರು ಯಾವುದಾದ್ರೆ ಟಾಯ್ಲೆಟ್ ನೋಡಿ, ಅಲ್ಲಿ ಹೋಗಿ ನೋಡಿ ಬನ್ನಿ ಹೇಗೆ ಉಂಟಂತ. ಅದೇ ಉಡುಪಿಯಲ್ಲಿ ಸಣ್ಣ ಒಂದು ಇದು ಹೇಗೆ ಉಂಟು ಉಡುಪಿ ಟಾಯ್ಲೆಟ್ ಎಲ್ಲ ಎಲ್ಲಿ ನೋಡಿ, ಗ್ಯಾರೇಜ್ ಮಾರ್ಕೆಟ್, ಮೀನು ಮಾರ್ಕೆಟ್ ನೋಡಿ ಹೇಗೆ ಉಂಟಂತ. ಅದು ಬೇಕಾದದ್ದು, ಅದು ಉಚಿತ ಅಂತ ಕೊಡು ಪ್ರಯೋಜನ, ಅದೆಲ್ಲ ಬೇಕಾದದ್ದು. ಇಲ್ಲಿದ್ದಾರೆ, ಎಲ್ಲ ಇದ್ದಾರೆ, ಬಿಜೆಪಿನವರು ಇದ್ದಾರೆ, ಕಾಂಗ್ರೆಸ್ನವರು ಇದ್ದಾರೆ, ಮಾರ್ಕ್ಸ್ನವರು ಇದ್ದಾರೆ, ಎಲ್ಲರಿದ್ದಾರೆ. ಯಾರಿದ್ದಾರೆ? ಯಾರಾದ್ರೂ ಕೇಳ್ತಾರೆ ಇದ್ರ ಬಗ್ಗೆ? ಯಾರಿಲ್ಲ.
ಉಚಿತ ಟಿಕೆಟ್ ಮಾಡಿದಾರಲ್ವ ಗೌರ್ಮೆಂಟ್ ಅವರು, 2000 ಬರ್ತದೆ ಮನೆಗೆ.
ಹೌದು ಹೌದು.
ಈಗ ಉಚಿತ ಟಿಕೆಟ್ ಮಾಡಿದ್ರಿಂದ ನಮ್ಮ ಬಸ್ನವರಿಗೆ ಹೇಗೆ ಅನುಕೂಲವ ಅನನುಕೂಲವ?
ಹೆಂಗಸರಿಗೆ ಸರ್ಕಾರಿ ಬಸ್ಸಲ್ಲಿ ಅನುಕೂಲ, ಮತ್ತು ಪ್ರೈವೇಟ್ ಬಸ್ಸಿನವರಿಗೆ ಅನಾನುಕೂಲ.
ನಮಗೆ ಡ್ರೈವರ್ ಕಂಡಕ್ಟರ್ಗಳಿಗೆ
ವಿಟ್ಲ, ಪುತ್ತೂರು, ಉಪ್ಪಿನಂಗಡಿ ಬಸ್ಸಿನವರಿಗೆಲ್ಲ ಎಲ್ಲ ಲಾಸಲ್ಲಿ ಬಸ್ ಓಡ್ತಾ ಉಂಟು. ಟ್ಯಾಕ್ಸಿ ಜಾಸ್ತಿ, ಇದು ಸ್ಪೇರ್ ಪಾರ್ಟ್ಸ್ ರೇಟ್ ಜಾಸ್ತಿ.
ಅದೌದು
ಒಂದು ಕ್ವಾರ್ಟರ್ಗೆ 90 ರೂಪಾಯಿ ಇತ್ತು ಕ್ವಾರ್ಟರ್ಗೆ, ಈಗ 150 ರೂಪಾಯಿ ಆಯಿತು.
ಸ್ವಾಮಿ ಶರಣ. ಒಂದು ಕೊಟ್ರಿಗೆ
90 ಇತ್ತು, ಈಗ 150 ಆಯಿತು.
ಹಾಂ
ಒಬ್ಬ ಒಂದು ಮನೆಯಲ್ಲಿ ಒಂದು ಫುಲ್ ಬಾಟ್ಲಿ ಕುಡಿತಾನೆ, ಅವನಿಗೆ 200 ರೂಪಾಯಿ ಅದಕ್ಕೆ ಲಾಸ್ ಆಯಿತು.
ಹಾಂ
ಗಂಡಸರನ್ನು ಕಿತ್ಕೊಂಡು ಹೆಂಗಸರಿಗೆ ಕೊಡುವುದು
ಹಾಂ ಬಿಟ್ಟಿ ಭಾಗ್ಯ ಬಂದಿದೆ, ಹೀಗಾಗಿದೆ ಇವಾಗ.
ಹೀಗೆ ಆಗಿದೆ.
ಲೋಕಸಭಾ ಚುನಾವಣೆ ಬರ್ತಾ ಇದೆ, ಯಾವುದರ ಬಗ್ಗೆ ಮಾತಾಡ್ತೀರಾ?
ಕಾಂಗ್ರೆಸ್ಸಿನ ಬಗ್ಗೆ ಮಾತಾಡ್ತೇವೆ.
ಮಾತಾಡಿ.
ಕಾಂಗ್ರೆಸ್ಸೇ ಬರಬೇಕು ಇಲ್ಲಿ, ಈ ದೇಶದಲ್ಲಿಯೇ ಕಾಂಗ್ರೆಸ್ ಬರಬೇಕು, ಇಲ್ಲಿ ಬಂದೇ ಬರ್ತದೆ. ಈ ಸಲ ಕಾಂಗ್ರೆಸ್ಸೇ ಅಧಿಕಾರಕ್ಕೆ
ಅದಕ್ಕೆ ಕಾರಣ ಒಂದೆರಡು ಕೊಡ್ಬೋದಾ?
ಕೊಡ್ಬೋದು.
ಏನು?
ಏನು 15 ಲಕ್ಷ ಖಾತೆ ಆಗ್ತದೆ ಅಂತೇಳಿ ಎಷ್ಟರವರೆಗೆ ಸಿಕ್ಕಲಿಲ್ಲ.
ಹ್ಞೂ
1 ಕೋಟಿ ಉದ್ಯೋಗ ಕೊಡ್ತೇನೆ ಅಂತ ಹೇಳಿದರು, ಒಂದು ನಯ ಪೈಸೆ ಸಿಕ್ಕಲಿಲ್ಲ.
ಹ್ಞೂ
ಯಾವುದೇ ಒಂದು ಹೇಳಿದ್ದನ್ನು ಜಾರಿ ಮಾಡದಂಥ ಕೇಂದ್ರ ಸರ್ಕಾರ. ಇಲ್ಲಿ 2000 ರೂಪಾಯಿ ತಿಂಗಳಿಗೆ ಗೃಹಲಕ್ಷ್ಮಿಯಲ್ಲಿ, ಬಸ್ಸಿನಲ್ಲಿ ಉಚಿತ. ಪ್ರೈವೇಟ್ನವರಿಗೆ ಸ್ವಲ್ಪ ತೊಂದರೆ ಆಗಿರ್ಬೋದು. ಎಷ್ಟೋ ಇಲ್ಲಿ ನಮ್ಮ ದಕ್ಷಿಣ ಜಿಲ್ಲೆಯಲ್ಲಿ ರಾಜ್ಯದ ಮಹಿಳೆಯರಿಗೆ, ಶಾಲಾ ಕಾಲೇಜಿಗೆ ಹೋಗುವವರಿಗೆ ಎಲ್ಲ ಅನುಕೂಲ ಆಗಿದೆ. ಅಕ್ಕಿ ಹಣ, ಪ್ರತಿಯೊಂದು ಉದ್ಯೋಗದ ಮಕ್ಕಳಿಗೆ ಹಣ ಎಲ್ಲರಿಗೂ ಸಿಕ್ಕಿದೆ.
ಏನು ಹೇಳ್ತೀರಿ ಲೋಕಸಭೆ ಚುನಾವಣೆ ಬಗ್ಗೆ?
ಲೋಕಸಭೆಯಲ್ಲಿ BJP ಬರಬೇಕು.
ಬಿಜೆಪಿಯೇ ಬರಬೇಕು.
BJP ಬರಬೇಕು.
ಏನಾದರೂ ಬಿಜೆಪಿ ಬರಬೇಕು, ಬಿಜೆಪಿ ಬರ್ಬೇಕನ್ನೋದಕ್ಕೆ ಏನಾದರೂ
ಒಂದು ದೇಶವನ್ನು ಉಳಿಸ್ಬೇಕಂದ್ರೆ BJP ಬೇಕು. ದೇಶವನ್ನು ಎಲ್ಲ ಸರ್ವನಾಶ ಮಾಡಬೇಕಂದ್ರೆ ಕಾಂಗ್ರೆಸ್ ಬರಬೇಕು.
ಉಚಿತ ಭಾಗ್ಯ ಬಂದಿದೆಯಲ್ಲ ಮಹಿಳೆಯರಿಗೆ, ಅದರಿಂದ ನಮಗೆ ಲಾಭವಾ ನಷ್ಟವಾ?
ಹೌದು.
ಅದರಿಂದ ಅವರಿಗೆ ಹೆಂಗಸರಿಗೆ ಲಾಭ ಉಂಟು, ಆದರೆ ನಮಗೆ ಗಂಡಸರಿಗೆ ನಷ್ಟವೇ ಇರುವುದು.
ಹೆಂಗಸರಿಗೆ ಲಾಭ, ನಮಗೆ ಗಂಡಸರಿಗೆ
ಅದರಿಂದ ನಾವು ಬಸ್ಸಲ್ಲಿ ದುಡಿಯುವುದು, ನಮ್ಮ ಗಾಡಿಯಲ್ಲಿ ಬರ್ತಾರೆ, ಒಂದು ಸ್ಟಾಪಲ್ಲಿ ಇಳಿದು ಗೌರ್ಮೆಂಟ್ ಬಸ್ ಸಿಕ್ಕಿದರೆ ಅದರಲ್ಲಿ ಹೋಗ್ತಾರೆ.
ಹಾ ಅಲ್ವಾ?
ನಮಗೆ ನಷ್ಟವೇ ಇರುವುದು, 1 ರೂಪಾಯಿ ಲಾಭ ಇಲ್ಲ.
ನಷ್ಟನೇ.
ಅದರಿಂದ ದನಿಯವರು ಕೂಡ ನಮ್ಮನ್ನು ಸ್ವಲ್ಪ ಇದರಲ್ಲಿ ನೋಡ್ತಾರೆ.
ಹೌದು,
ಹಾಗಾಗಿ ಜನ ಮಾಡಿ ಆ ಥರ ಒತ್ತಡ ಬೀಳ್ತದೆ. ಆದರೂ ಇನ್ನೀಗ BJP ಬಂದರೆ ಇನ್ನು ಅದೆಲ್ಲ ನಿಲ್ತದೆ, ಅದು ಪಕ್ಕ ನಿಲ್ತದೆ.
ಪಕ್ಕ. ಹಾಂ,
ಅದೀಗ ಅವರ ಹಣ ಅಲ್ಲಿ ಸ್ಟೋರೇಜ್ ಎಷ್ಟುಂಟು ಅದನ್ನೆಲ್ಲ ಖಾಲಿ ಮಾಡ್ತಾರೆ, ನಂತರ ಎಲ್ಲ ಸ್ಟಾಪ್ ಆಗ್ತದೆ.
ಭಾಗ್ಯ ಬರ್ತಿದೆ ಅಲ್ಲ ಕಾಂಗ್ರೆಸ್ ಸರ್ಕಾರದ್ದು, 2000 ರೂಪಾಯಿ ಬರ್ತಾ ಇದೆಯಾ ಮನೆಗೆ ತಿಂಗಳು ತಿಂಗಳು?
ಎಂತ 2000 ಬರುವುದಿಲ್ಲ ಈಗ.
ಹಾಂ, ಮತ್ತೆ
ನಂಗೆ ಪೆನ್ಷನ್ ಕಾಸು 1200.
ಅಲ್ಲಮ್ಮ, ಇದೊಂದು ಕಾಂಗ್ರೆಸ್ ಇದು ಸರ್ಕಾರದ ಒಂದು ಪೆನ್ಷನ್ 5 ಭಾಗ್ಯ ಉಂಟಲ್ಲ, ಬಸ್ ಟಿಕೆಟ್ ಫ್ರೀ, ಹೋಗ್ತಿದ್ದೀರಾ?
ಬಸ್ಸಿಗೆ ನಾನು ಹಣ ಕೊಟ್ಟೆ ಬರುದು.
ಹೌದಾ? ಮನೆಗೆ ಅಕ್ಕಿ ಬರೋದಿಲ್ವಾ?
ಅಕ್ಕಿಯನ್ನು ಬರುವುದಿಲ್ಲ.
2000 ರೂಪಾಯಿ ತಿಂಗಳಿಗೂ ಬರೋದಿಲ್ವಾ?
ಇಲ್ಲ ಇಲ್ಲ.
ಈ ಸಲ ಲೋಕಸಭೆ ಚುನಾವಣೆ ಉಂಟಲ್ಲ, ಯಾರಿಗೆ ಹಾಕ್ತೀರಾ ಓಟು? ಬಿಜೆಪಿಯ ಕಾಂಗ್ರೆಸ್?
BJP.
ಈಗ ಒಂದು ಸರ್ಕಾರದ ಭಾಗ್ಯ ಬರ್ತಿದೆಯಲ್ಲ ಮನೆಯಲ್ಲಿ, 2000 ರೂಪಾಯಿ ಬರ್ತಾ ಇದೆಯಾ ತಿಂಗಳು ತಿಂಗಳು ಬರ್ತಾ ಇದೆ?
ಹೌದು ಹೌದು, ಬರ್ತಾ ಇದೆ ಬರ್ತಾ ಇದೆ ಬರ್ತಾ ಇದೆ ಬರ್ತಾ ಇದೆ.
ಅಕ್ಕಿ ಭಾಗ್ಯ, ಬಸ್ ಟಿಕೆಟ್ ಫ್ರೀ. ಹೌದಾ? ಎಲ್ಲಿಗೆಲ್ಲ ಪ್ರಯಾಣ ಮಾಡಿದ್ರಿ ಬಸ್ಸಲ್ಲಿ?
ನಾವು ವಾಮಂಜೂರಿನಿಂದ ಇಲ್ಲಿಗೆ ಬ್ಯಾಂಗ್ಳೂರೇ.
ಜನ. ಈ ಸಲ ಲೋಕಸಭೆ ಚುನಾವಣೆ ಬಂತಲ್ವಾ, ಯಾರಿಗೆ ನಿಮ್ಮ ಸಹಕಾರ, ಬಿಜೆಪಿಯ ಕಾಂಗ್ರೆಸ್?
ಹಾಂ, ಕಾಂಗ್ರೆಸ್.
ಓಹೋ, ಅನ್ನ ಎಲ್ಲ ಭಾಗ್ಯ ಕೊಡ್ತಾ ಇದ್ದಾರೆ ಅಂತಲ್ವಾ? ದರ್ಶನ್ ಬ್ಲ್ಯಾಕ್ ಸ್ಟೋನ್ ಅಗರಬತ್ತಿ ಕಡೆಯವರಿಂದ ನಿಮಗೊಂದು ಗಿಫ್ಟ್ ಹ್ಯಾಂಪರ್. ಕೇಳಿದ್ರಲ್ಲ ಬಂಧುಗಳೇ, ಈ ಬಸ್ ಸ್ಟ್ಯಾಂಡ್ ವಲಯದಲ್ಲಿ ಅಭಿಮಾನಿಗಳ ಬಾಯಲ್ಲಿ ಎಂತೆಂಥ ಮಾತುಗಳು ಬಂತಂತೇಳಿ. ಇನ್ನು ಯಾರ್ಯಾರ ಅಭಿಪ್ರಾಯ ಹೆಂಗಿರುತ್ತೆ, ಯಾರ್ಯಾರ ಉತ್ತರಗಳು ಹೆಂಗಿರುತ್ತೆ ಇನ್ನೊಂದು ಏರಿಯಾದಲ್ಲಿ ನೋಡೋಣ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.